ಶಾಲಾ ಮತ್ತು ಕಾಲೇಜುಗಳಲ್ಲಿ ಇರಬೇಕಾದ್ರೆ ಒಂದು ಬಹಳಷ್ಟು ಇಕ್ಕಟ್ಟಿನ ಪರಿಸ್ಥಿತಿ ನನಗೆ ಆಗ್ತಾ ಇದ್ದಿದ್ದು ಅಂತ ಹೇಳಿದ್ರೆ, ಇಂಥ ಒಂದು ಕಾರ್ಯಕ್ರಮಕ್ಕೆ ಯಾವಾಗ್ಲೂ ನಮ್ಮನ್ನ ಕರ್ಕೊಂಡು ಹೋಗೋರು. ಅಟ್ಲೀಸ್ಟ್ ಇವಾಗ ನಿಮಗೆ ಫ್ಯಾನ್ ಇದೆ, ಎಲ್ಲ ಸ್ವಲ್ಪ ಸೌಕರ್ಯಗಳಿದೆ. ಅವಾಗ ಫ್ಯಾನ್ ಇರ್ತಾ ಇರ್ಲಿಲ್ಲ, ನೆಟ್ಟಿಗೆ ಇದ್ರೂ ಕೆಲಸ ಮಾಡ್ತಾ ಇರ್ಲಿಲ್ಲ, ಬಹಳ ಬೆವರು ಬರೋದು, ಬೇಜಾರಾಗೋದು. ಇವಾಗ ನಿಮಗೆ ಮೊಬೈಲ್ ಇದೆ, ಬೇಜಾರಾದ್ರೆ ಮೆಸೇಜ್ ಮಾಡ್ಬೋದು ಅಥವಾ ಏನಾದ್ರು ನೋಡ್ಬೋದು. ನಮಗೆ ಅವಾಗ ಮೊಬೈಲ್ ಕೂಡ ಇರ್ತಿರ್ಲಿಲ್ಲ. ಸಣ್ಣವರಿದ್ದಾಗ ಕಾಮಿಕ್ಸ್ ಬುಕ್ ತರ್ತಾ ಇದ್ವಿ ಅಥವಾ ಬೇರೆ ಏನಾದ್ರು ತರ್ತಾ ಇದ್ವಿ ನಮಗೆ ಬೇಜಾರಾದ್ರೆ ಏನ್ ಮಾಡೋದು ಅಂತ. ಯಾಕಂದ್ರೆ 1 ಗಂಟೆ, 2 ಗಂಟೆ, 3 ಗಂಟೆ, 4 ಗಂಟೆ ತನಕ ಕಾರ್ಯಕ್ರಮ ನಡೆಯೋದು. ವನ ಮಹೋತ್ಸವ ಇದ್ರೂ ನಾವೇ ಹೋಗ್ಬೇಕಾಗಿತ್ತು, ಗಾಂಧಿ ಜಯಂತಿಗೆ ನಾವೇ ಹೋಗ್ಬೇಕಾಗಿತ್ತು, ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಬ್ಲಡ್ ಬ್ಯಾಂಕ್, ರೋಟರಿ ಕ್ಲಬ್ ಇಂದ ಎಲ್ಲದಕ್ಕೂ ನಮ್ಮನ್ನೇ ಕರ್ಕೊಂಡು ಹೋಗ್ತಾ ಇದ್ರು. ಸೊ ಅವಾಗ ಬಹಳ ಒಂಥರ ಇರಿಟೇಟ್ ಆಗೋದು, ಯಾಕೆ ಎಲ್ಲ ಬರೀ ಸ್ಕೂಲ್ ಮಕ್ಕಳನ್ನೇ ಕಾಲೇಜ್ ಮಕ್ಕಳನ್ನೇ ಕರ್ಕೊಂಡು ಹೋಗ್ತಾರೆ, ನಮಗೆ ಬೇರೆ ಏನು ಕೆಲಸ ಇರೋದಿಲ್ವಾ, ಅಥವಾ ನಮಗೆ ನಡೆಯುವಂತ ಒಂದು ಪಠ್ಯಕ್ರಮಗಳನ್ನ ಓದಲೆ ಕ್ಲಾಸನ್ನ ಎಲ್ಲ ಬಿಟ್ಟು ಕರ್ಕೊಂಡು ಹೋಗ್ತಾರೆ, ಏನು ಉಪಯೋಗ ಅಂತ. ಬಹಳಷ್ಟು ವರ್ಷ ನನಗೆ ಅರ್ಥ ಆಗ್ಲಿಲ್ಲ. ಬಹಳಷ್ಟು ವರ್ಷಗಳ ನಂತರ ಸ್ನೇಹಿತರು ಹೇಳೋದಕ್ಕೆ ಇಷ್ಟಪಡೋದು, ಈ ಒಂದು ವೇದಿಕೆಯಲ್ಲಿ ನಾವೆಲ್ಲರೂ ಇದೀವಿ ಅಂದ್ರೆ ನಾನು ಎಲ್ಲರ ಪರವಾಗ್ಲೂ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ದಿನಗಳಲ್ಲಿ ನಮಗೆ ಶಾಲೆ ಮತ್ತೆ ಕಾಲೇಜುಗಳಲ್ಲಿ ಏನು ಕಾರ್ಯಕ್ರಮಗಳನ್ನ ಒಂದು ಜಿಲ್ಲಾಡಳಿತ ಆಗ್ಲಿ, ಪೊಲೀಸ್ ಇಲಾಖೆ ಆಗ್ಲಿ, ಈ ತರ ವಿದ್ಯಾಸಂಸ್ಥೆಗಳಾಗ್ಲಿ ಅಥವಾ ಎನಿ NGOಸ್ಗಳಾಗ್ಲಿ ಮಾಡಿದ್ರಿಂದನೇ ಇವತ್ತು ನಾವು ಒಂದು ಸಂಪೂರ್ಣ ಅಂತ ಹೇಳೋದಿಲ್ಲ, ಆದಷ್ಟು ಒಂದು ಪೂರ್ಣ ವ್ಯಕ್ತಿಗಳಾಗಿ ಹೊರಹೊಮ್ಮೋದಕ್ಕೆ ಆ ಒಂದು ಅವಕಾಶ ಸಿಕ್ಕಿದ್ದಂದ್ರೆ ಆಗಿನ ದಿನಗಳಲ್ಲಿ ನಮ್ಮ ವಿದ್ಯಾಸಂಸ್ಥೆಗಳು, ನಮ್ಮ ಶಾಲಾ ಕಾಲೇಜುಗಳು ಮತ್ತೆ ಇದೇ ರೀತಿ ಎಲ್ಲ ಸಂಸ್ಥೆಗಳು ಸೇರಿ ಮಾಡಿರುವಂತ ಕೆಲವೊಂದು ಕಾರ್ಯಕ್ರಮಗಳೇ ಸಾಕ್ಷಿ. ಅವತ್ತು ನಾವು ವನಮಹೋತ್ಸವದಲ್ಲಿ ಏನು ಪ್ರತಿ ವರ್ಷ ನಡ್ತಾ ಇದ್ವಿ, ಆ ಒಂದು ಏನು ಒಂದು ಅನುಭವ ಇತ್ತು. ನಾನು ಈಗಲೂ ಕೂಡ ವನಮಹೋತ್ಸವದ ಒಂದೇ ಅಲ್ಲ, ಯಾವಾಗ್ಲೂ ಕೂಡ ನಾವು ಗಿಡ ನೆಡೋದ್ರಲ್ಲಿ ನಾನು ಯಾವಾಗ್ಲೂ ಮುಂದೆ ಇರ್ತೀನಿ. ಅದೇ ರೀತಿ ಆಗಿನ ಕಾಲದಲ್ಲಿ ಬ್ಲಡ್ ಬ್ಯಾಂಕ್ ಮತ್ತೆ ರೋಟರಿ ಕ್ಲಬ್ ಅಲ್ಲಿ ಹೇಗೆ ರಕ್ತದಾನ ಶಿಬಿರ ಅಂತ ಮಾಡ್ತಾ ಇದ್ರು, ಈಗಲೂ ಕೂಡ 18 ವರ್ಷ ತುಂಬಿದಾಗ್ಲಿಂದನೂ ಕೂಡ ಇವತ್ತಿಗೂ ನಾನು ಪ್ರತಿ 6 ಮತ್ತೆ 8 ತಿಂಗಳಲ್ಲಿ ಒಂದು ಸರಿ ರಕ್ತದಾನ ಮಾಡ್ತೀನಿ. ಆಗಿನ ಒಂದು ಏನು ಗಾಂಧಿ ಜಯಂತಿಗೆ ನಮಗೆ ಪ್ರತಿ ವರ್ಷ ಕರ್ಕೊಂಡು ಹೋಗ್ತಿದ್ರು, ಮಹಾತ್ಮ ಗಾಂಧೀಜಿಯವರ ಒಂದು ಏನು ಪ್ರಿನ್ಸಿಪಲ್ಸ್, ಅವರ ಒಂದು ಆಶಯಗಳು ಏನಿದೆ, ಅಫ್ಕೋರ್ಸ್ ಬಹಳಷ್ಟು ನಾವು ಮಾಡೋದಕ್ಕಾಗೋದಿಲ್ಲ, ಯಾವ್ದ್ಯಾವ್ದು ಸಾಧ್ಯನೋ ಅವತ್ತು ಈ ಒಂದು ನನ್ನ ಒಂದು ಹೃದಯದಲ್ಲಿ ಮತ್ತೆ ನನ್ನ ಒಂದು ಕಾರ್ಯಗಳಲ್ಲಿ ಆ ಮಹಾತ್ಮ ಗಾಂಧಿಯವರ ಒಂದು ಪ್ರಿನ್ಸಿಪಲ್ಸ್ ಖಂಡಿತ ಕಾಣ್ತದೆ. ಮತ್ತೆ ಇವತ್ತು ಎಲ್ಲರೂ ವೇದಿಕೆ ಮೇಲೆ ಯಾರಿದ್ದಾರೆ ಅವರಲ್ಲೂ ಕೂಡ ಆ ಒಂದು ಭಾವನೆಗಳು ಮತ್ತೆ ಆ ಒಂದು ಕಾರ್ಯಕ್ರಮದಲ್ಲಿ ಬಂದಿರುವಂತಹ ಎಲ್ಲ ಒಂದು ಚಟುವಟಿಕೆಗಳು ಅವರಲ್ಲೂ ಕೂಡ ಆಗುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ.